ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 43ನೇ ಅಧ್ಯಾಯ 1ರಿಂದ 7ನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಬರವು ಬಹು ಘೋರವಾಗಿತ್ತು. ಆ ದೇಶದಲ್ಲಿ ಬರವು ಬಹು ಘೋರವಾಗಿತ್ತು. ಅವರು ಐಗುಪ್ತ ದೇಶದಿಂದ ತಂದಿದ್ದ ದವಸು ಮುಗಿದ ನಂತರ ಅವರ ತಂದೆ ಅವರಿಗೆ, ನೀವು ತಿರುಗಿ ಹೋಗಿ ಇನ್ನೂ ಸ್ವಲ್ಪ ಧಾನ್ಯವನ್ನು ಕೊಂಡುಕೊಂಡು ಬನ್ನಿರಿ ಅಂದನು. ಅದಕ್ಕೆ ಯೆಹೂದನು, ಆ ಮನುಷ್ಯ ನಮಗೆ ನಿಮ್ಮ ತಮ್ಮನನ್ನು ಕರ್ಕೊಂಡು ಬಂದ ಹೊರತು ನನ್ನ ಮುಖವನ್ನು ನೋಡಕೂಡದು ಎಂದು ಖಂಡಿತವಾಗಿ ಹೇಳಿದನಲ್ಲ. ನೀನು ನಮ್ಮ ತಮ್ಮನನ್ನು ನಮ್ಮ ಜೊತೆಯಲ್ಲಿ ಕಳಿಸಿದರೆ ನಾವು ಹೋಗಿ ನಿನಗೆ ಧಾನ್ಯವನ್ನು ಕೊಂಡು ಬರುತ್ತೇವೆ. ಅವನನ್ನು ಕಳಿಸಿಕೊಡದಿದ್ದರೆ ನಾವು ಹೋಗುವುದಿಲ್ಲ. ಆ ಮನುಷ್ಯ ನಮಗೆ ನಿಮ್ಮ ತಮ್ಮನು ನಿಮ್ಮ ಸಂಗಡ ಇಲ್ಲದಿದ್ದರೆ ನನ್ನ ಮುಖವನ್ನು ನೋಡಲೇ ಕೂಡದೆಂದು ಹೇಳಿದ್ದಾನೆ ಅಂದನು. ಅದಕ್ಕೆ ಇಸ್ರಾಯೇಲನು, ಇನ್ನೊಬ್ಬ ತಮ್ಮನಿದ್ದಾನೆಂದು ಆ ಮನುಷ್ಯನಿಗೆ ಹೇಳಿ, ನೀವು ಯಾಕೆ ನನಗೆ ಈ ಅಪಕಾರ ಮಾಡಿದಿರಿ ಎಂದು ಹೇಳಲು ಅವರು, ನಮ್ಮ ವಿಷಯದಲ್ಲಿ ನಮ್ಮ ಮನೆಯವರ ವಿಷಯದಲ್ಲಿ ಆ ಮನುಷ್ಯನು ಸೂಕ್ಷ್ಮವಾಗಿ ವಿಚಾರಿಸಿ, ನಿಮ್ಮ ತಂದೆ ಇನ್ನೂ ಜೀವನದಿಂದಾನೋ, ನಿಮಗೆ ತಮ್ಮನಿದ್ದಾನೋ ಎಂದು ಕೇಳಿದನು. ಆ ಪ್ರಶ್ನೆಗಳಿಗೆ ತಕ್ಕಂತೆ ಉತ್ತರ ಕೊಟ್ಟೆವು. ಅವನು ನಿಮ್ಮ ತಮ್ಮನನ್ನು ಕರೆದುಕೊಂಡು ಬನ್ನಿರಿ ಎಂದು ಹೇಳುವನೆಂಬುದು ನಮಗೆ ಹೇಗೆ ತಿಳಿಯುವುದು ಅಂದರು. ಸರಿ, ಈಗ ಆ ಮನುಷ್ಯನು ಎಷ್ಟು ಕಠೋರವಾಗಿ ಮಾತನಾಡಿದ್ದಾನೆ. ನೀನು ನಿನ್ನ ಮಗನನ್ನ ಕಳಿಸಿದ್ರೆ ಮಾತ್ರನೇ ನಾವು ಹೋಗ್ತೀವಿ, ಇಲ್ಲದೆ ಹೋದ್ರೆ ನಾವು ಹೋಗೋದಿಲ್ಲ ಎಂಬುದಾಗಿ. ಯಾಕಂದ್ರೆ ಆ ಮಂತ್ರಿ ಏನ್ ಮಾಡಿದ್ದಾನೆ, ನಿಮಗೊಬ್ಬ ತಂದೆ ಇದ್ದಾನ, ಜೀವದಿಂದ ಇದ್ದಾನ, ನಿಮಗೊಬ್ಬ ತಮ್ಮನಿದಾನ ಅಂತೆಲ್ಲ ಕೇಳಿದಾನೆ. ಹೀಗಾಗಿ ತಮ್ಮನನ್ನ ನಾವು ಕರ್ಕೊಂಡ್ ಬರ್ದೆ ಹೋದ್ರೆ ಖಂಡಿತವಾಗಿ ನೀವು ನನ್ನನ್ನ ನೋಡ್ಲಿಕ್ಕೆ ಕೂಡದಂತ ಹೇಳ್ಬಿಟ್ಟಿದ್ದಾನೆ. ಆದ್ರಿಂದ ನಾನು ಖಂಡಿತವಾಗಿ ಕರ್ಕೊಂಡು ಹೋಗ್ಬೇಕೆಂಬುದಾಗಿ ಅಲ್ಲಿ ಅಣ್ಣಂದಿರು ಹೇಳ್ತಾರೆ. ಇಲ್ಲಿ ಒಂದು ದೊಡ್ಡ ಕಠೋರವಾದ ಯುದ್ಧವೇ ತಂದೆ ಮಕ್ಕಳಿಗೆ ನಡೀತಾ ಇದೆ. ಯಾಕೋಬನು ಹೇಳುತ್ತಾನೆ, ಯಾಕೆ ತಮ್ಮನಿದ್ದಾನೆ ಎಂಬುದಾಗಿ ಹೇಳುತ್ತೀರಿ ಎಂಬುದಾಗಿ ಒಂದು ದೊಡ್ಡ ರಗಳನೆ ಇಲ್ಲಿ ನಡೀತದೆ. ತಮ್ಮನಿದ್ದಾನೆ ಅಂತ ನೀವು ಹೇಳಬಾರ್ದಾಗಿತ್ತು ಅಂತ ಹೇಳ್ತಾರೆ. ನೋಡಿ, ಅಲ್ಲಿ ಫ್ಯಾಮಿಲಿಯಲ್ಲಿ ಸುಳ್ಳುಗಳು ಹೇಳಕ್ಕೆ ಅವಕಾಶ ಉಂಟು ಮಾಡ್ತಾ ಇರೋದು ಯಾರು? ತಂದೆ.
ಪ್ರೀತಿ ಇರಬೇಕು, ಆದ್ರೆ ಸುಳ್ಳುಗಳನ್ನ ಹೇಳ್ಬಾರ್ದು, ಸುಳ್ಳುಗಳನ್ನ ಹೇಳ್ಕೊಳ್ಬಾರ್ದು. ಇದು ಬಹಳ ಪ್ರಾಮುಖ್ಯ. ಮನೆಯಲ್ಲಿ ಎಷ್ಟೋ ಜನ ಇವು ಫಾರ್ ಎಕ್ಸಾಂಪಲ್ಲು ತಂದೆ ತಾಯಿಗಳು ಒಳಗೆ ಇರ್ತಾರೆ, ಯಾವ್ದಾದ್ರು ಬರಬಾರ್ದು ಕಾಲ್ ಬಂದಿರ್ತದೆ, ನಮ್ಗೆ ಇಷ್ಟ ಇಲ್ಲದಿದ್ದವ್ರ ಕಾಲ್ ಬಂದಿರ್ತದೆ. ಅವಾಗ ಮಕ್ಕಳಿಗೆ ನಾವು ಏನ್ ಹೇಳ್ಕೊಡ್ತೀವಿ? ತಂದೆ ತಾಯಿ ಇಲ್ಲ ಅಂತ ಹೇಳು ಅಂತ ಹೇಳ್ಕೊಟ್ರೆ ಮುಂದೆ ಆ ಮಕ್ಕಳು ಅದನ್ನೇ ಕಲಿತಾರೆ. ನಾವೇನ್ ಹೇಳ್ಬೇಕು? ತಂದೆ ತಾಯಿ ಇದ್ದಾರೆ, ಆದ್ರೆ ಈಗ ನಿಮ್ಮ ಫೋನ್ ಕಾಲ್ ಎತ್ತಕ್ಕಾಗಲ್ಲ ಅಂತ ಹೇಳಿದ್ರೆ ಮಕ್ಕಳು ಅದನ್ನೇ ಹೇಳ್ತಾರೆ. ಮುಂದೆ ಅವರು ನಿಜ ಹೇಳಕ್ಕೆ ಕಲಿತಾರೆ, ಇಲ್ಲದೆ ಹೋದ್ರೆ ಅವ್ರು ನಿಜ ಹೇಳಲ್ಲ. ಸೊ ಇಲ್ಲಿ ಒಂದು ದೊಡ್ಡ ರಗಳೆ ಗೋಳಾಟ ನಡೀತಾ ಇರೋದು ಯಾಕೆ ಎಂಬುದಾಗಿ ನಾವು ನೋಡುವಾಗ, ಇಲ್ಲಿ ಸತ್ಯ ಅನ್ನೋದು ಯಾಕೊಬ್ಬನಿಗೆ ಗೊತ್ತಿರಲಿಲ್ಲ. ಇಲ್ಲಿ ತಪ್ಪಾದದನ್ನ ಇವರು ಮಾಡಿರೋದ್ರಿಂದಲೇ ಇವಾಗ ಅವ್ರು ಮಾಡಿದಂತ ತಪ್ಪು ಇಲ್ಲೇನಾಗ್ತಾ ಇದೆ, ಅವ್ರನ್ನ ಹಿಂಬಾಲಿಸ್ತಾ ಇದೆ. ಪ್ರಿಯ ದೇವ ಜನರೇ, ನಮ್ಮ ತಪ್ಪುಗಳ ವಿಷಯವಾಗಿ ದೇವರು ನಮಗೆ ತಿಳಿಸಿದ ಮೇಲೆ ಅದನ್ನ ಕಂಟಿನ್ಯೂ ಮಾಡಬಾರ್ದು. ಒಂದು ವೇಳೆ ಅಂತ ತಪ್ಪುಗಳು ಮಾಡಿದ್ರೆ ಅದರ ಕುರಿತು ಪಶ್ಚಾತ್ತಾಪ ಪಟ್ಟು ಆ ತಪ್ಪನ್ನ ನಾವು ಬಿಟ್ಬಿಡೋದಾದ್ರೆ ಅದಕ್ಕೆ ರೆಸ್ಟಿಟ್ಯೂಷನ್ ನಾವು ಮಾಡಿಬಿಟ್ರೆ ಬಹಳ ಒಳ್ಳೆಯದು. ಯೇಸು ಸ್ವಾಮಿ ನಮ್ಮ ತಪ್ಪುಗಳನ್ನು ಕ್ಷಮಿಸಿದ್ದಾರೆ ತನ್ನ ರಕ್ತದ ಮೂಲಕವಾಗಿ. ಆದ್ರೆ ನಾವು ತಪ್ಪು ಮಾಡಿದೀವಿ ಅಂತ ಒಪ್ಕೊಳ್ಳೋದ್ರಲ್ಲಿ ಏನಿದೆ, ಏನ್ ತಪ್ಪಿದೆ? ನಾವು ತಪ್ಪು ಮಾಡಿದೀವಿ ಅಂತ ಒಪ್ಕೊಂಡು ಅರಿಕೆ ಮಾಡಿದ್ರೆ ಖಂಡಿತವಾಗಿ ದೇವರು ನಮ್ಮನ್ನು ಕ್ಷಮಿಸ್ತಾರೆ. ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಸಮಾಧಾನ ಇರುವಂತದ್ದಾಗಿದೆ. ಕರ್ತನು ನಿಮ್ಮೆಲ್ಲರನ್ನು ನಿಮ್ಮ ಕುಟುಂಬದಲ್ಲಿ ಸಮಾಧಾನವನ್ನು ಉಂಟು ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ. ಪರಮ ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ಅನೇಕ ವೇಳೆ ಕುಟುಂಬಗಳಲ್ಲಿ ತಪ್ಪಾದ ಮಾತುಗಳನ್ನ ತಂದೆ ತಾಯಿಗಳು ಮಕ್ಕಳಿಗೆ ಅಥವಾ ಮಕ್ಕಳು ತಂದೆ ತಾಯಿಗಳಿಗೆ ಹೇಳಿಕೊಟ್ಟು ಇವತ್ತು ಅನೇಕ ಕುಟುಂಬಗಳಲ್ಲಿ ಸೈತಾನ್ ಪ್ರವೇಶ ಮಾಡಿ ಕುಟುಂಬಗಳು ಹಾಳಾಗಿದೆ. ರಗಳೆಗಳು, ಗೋಳಾಟಗಳು ನಡೆದಿದೆಪ್ಪ. ಈ ತರ ಒಂದು ಗೋಳಾಟ ರಗಳೆಗಳು ನಡೆಯದ ಹಾಗೆ ನಮ್ಮ ಕುಟುಂಬಗಳಲ್ಲಿ ಸತ್ಯವನ್ನು ಕೊಡು. ಸತ್ಯವನ್ನ ನಾವು ಹೇಳುವಾಗೆ ನಮ್ಮೆಲ್ಲರೂ ಕೃಪೆ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಂಡ್ರೆ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.